ಬಿಹಾರ ರಾಜಕೀಯ ಇತಿಹಾಸದಲ್ಲಿ ಮತ್ತೊಮ್ಮೆ ಮಹತ್ವದ ಕ್ಷಣ ನಿರ್ಮಾಣವಾಯಿತು. ದೇಶದ ರಾಜಕೀಯದಲ್ಲಿ ಅಪರೂಪವಾಗಿ ಕಂಡುಬರುವ ಸಾಧನೆ ಪಟ್ನಾದ ಐತಿಹಾಸಿಕ ಗಾಂಧಿ ಮೈದಾನದಲ್ಲಿ ನಿತೀಶ್ ಕುಮಾರ್ ಅವರು 10ನೇ ಬಾರಿ ಬಿಹಾರದ ಮುಖ್ಯಮಂತ್ರಿ ಪ್ರಮಾಣ ವಚನವನ್ನ ಸ್ವೀಕರಿಸಿದರು. ಇದು ಕೇವಲ ಒಂದು ಸಮಾರಂಭವಲ್ಲ, ಬಿಹಾರದ ರಾಜಕೀಯದಲ್ಲಿ ಎಂದೂ ಮರೆಯದ ಕ್ಷಣ ಅಂತ ಹೇಳ್ಬಹುದು. ವಯಸ್ಸು 74 ಆದ್ರೂ ನಿತೀಶ್ ಅವರ ರಾಜಕೀಯದ ಹಿಡಿತ ಎಂದಿನಂತೆಯೇ ದೃಢವಾಗಿದೆ. 2005ರ ನವೆಂಬರ್ನಿಂದ ಆರಂಭಿಸಿದ ಅವರ ಮುಖ್ಯಮಂತ್ರಿ ಪಯಣವು 2014-15ರ 9 ತಿಂಗಳ ವಿರಾಮ ಹೊರತುಪಡಿಸಿ ನಿರಂತರವಾಗಿ ಮುಂದುವರೆದಿದೆ. 2 ದಶಕಗಳಿಂದ ಬಿಹಾರದ ರಾಜಕೀಯ ದಿಕ್ಕನ್ನು ರೂಪಿಸುತ್ತಿರುವ ವ್ಯಕ್ತಿ ಅಂದ್ರೆ ಅದು ನಿತೀಶ್ ಕುಮಾರ್. ಈ ಬಾರಿಯ ಪ್ರಮಾಣ ವಚನ ಸಮಾರಂಭ ಭಾರಿ ವಿಶೇಷವಾಗಿತ್ತು. ಪ್ರಧಾನಿ ನರೇಂದ್ರ ಮೋದಿ ಅವರ ಹಾಜರಿ, ಗಾಂಧಿ ಮೈದಾನವೇ 2005, 2010 ಮತ್ತು 2015ರಲ್ಲಿ ನಿತೀಶ್ ಅವರ ಪ್ರಮಾಣ ವಚನವನ್ನ ಕಂಡಿತ್ತು. ಮತ್ತೆ ಅದೇ ಮೈದಾನದಲ್ಲಿ ಬಿಹಾರದ ಮತ್ತೊಂದು ಐತಿಹಾಸಿಕ ಕ್ಷಣಕ್ಕೆ ಸಾಕ್ಷಿಯಾಗಲು ಸಾವಿರಾರು ಬಿಹಾರದ ಜನರು ಸೇರಿದ್ರು. NDA ಮಂತ್ರಿಗಳು ಸೇರಿದಂತೆ ಅನೇಕ ನಾಯಕರು ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ರು. ಕೇಂದ್ರ ಮತ್ತು ರಾಜ್ಯದ ನಡುವಿನ ಬಲವಾದ ರಾಜಕೀಯ ಸಹಕಾರ ಈ ಕಾರ್ಯಕ್ರಮದಲ್ಲಿ ಸ್ಪಷ್ಟವಾಗಿ ಕಾಣಿಸ್ತಿತ್ತು. ಪ್ರಧಾನಮಂತ್ರಿ ಮೋದಿ ಅವರು ನಿತೀಶ್ ಕುಮಾರ್ ಅವರಿಗೆ ಹಾರ್ದಿಕ ಅಭಿನಂದನೆಯನ್ನ ಸಲ್ಲಿಸಿ ಹೊಸ ಸರ್ಕಾರದ ಮೇಲೆ ತಮ್ಮ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಬಿಹಾರ ಅಭಿವೃದ್ಧಿಗಾಗಿಯೂ ಜನರ ಕಲ್ಯಾಣಕ್ಕಾಗಿ ಸರ್ಕಾರ ನಿರಂತರವಾಗಿ ಕೆಲಸ ಮಾಡಲಿ ಎಂಬ ಆಶಯವನ್ನ ಹಂಚಿಕೊಂಡ್ರು. ಪ್ರಧಾನಿ ಉಪಸ್ಥಿತಿ ಇರುವ ಈ ಕಾರ್ಯಕ್ರಮ ನವೀನ ಸರ್ಕಾರಕ್ಕೆ ದೊಡ್ಡ ರಾಜಕೀಯ ಬೆಂಬಲ ನೀಡಿದಂತಾಗಿದೆ. ಇನ್ನೊಂದು ವಿಚಾರ ಏನಪ್ಪಾ ಅಂತ ಹೇಳಿದ್ರೆ, RJD ಪಕ್ಷದ ನಾಯಕ ತೇಜಸ್ವಿ ಯಾದವ್ ಕೂಡ ತಮ್ಮ ರಾಜಕೀಯ ಮಾತುಗಳನ್ನ, ತಮ್ಮ ರಾಜಕೀಯ ದ್ವೇಷಗಳನ್ನ, ತಮ್ಮ ರಾಜಕೀಯ ಮನಸ್ಥಿತಿಗಳನ್ನ ಬದಿಗಿಟ್ಟು ನಿತೀಶ್ ಕುಮಾರ್ ಅವರಿಗೆ ಅಭಿನಂದನೆಯನ್ನ ಸಲ್ಲಿಸಿದ್ರು. 10ನೇ ಬಾರಿ ಪ್ರಮಾಣ ವಚನ ಸ್ವೀಕರಿಸುತ್ತಿರುವ ನಿತೀಶ್ ಅವರ ಸಾಧನೆಯ ಬಗ್ಗೆ ಒಂದೆರಡು ಮಾತುಗಳನ್ನ ತಮ್ಮ ಟ್ವಿಟರ್ನಲ್ಲಿ ಹಂಚಿಕೊಂಡ್ರು. ಆದ್ರೆ ಈ 10ನೇ ಪ್ರಮಾಣ ವಚನದ ನಿಜವಾದ ಅರ್ಥವೇನು ಅನ್ನೋದನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಬೇಕು. ಇದು ಕೇವಲ ರಾಜಕೀಯ ರಂಗಭೂಮಿಯ ಫಾರ್ಮಾಲಿಟಿ ಅಲ್ಲ, ಇದು ನಿತೀಶ್ ಕುಮಾರ್ ಅವರ ರಾಜಕೀಯ ಹೊಂದಾಣಿಕೆ ಮತ್ತು ಜನಮನ್ನಣೆಯ ಸಂಕೇತ. ಬದಲಾದ ರಾಜಕೀಯ ಪರಿಸ್ಥಿತಿಗಳಲ್ಲೂ ಮೈತ್ರಿ ಬದಲಾವಣೆಗಳಲ್ಲೂ ಮತದಾರರ ನಿರೀಕ್ಷೆಯನ್ನ ಯಾವುದೇ ರೀತಿಯ ಹಾನಿ ಮಾಡದಂತೆ ದೀರ್ಘಾವಧಿಯ ಯಶಸ್ಸನ್ನ ಸಾಧಿಸಿದ ನಾಯಕ ಅಂದ್ರೆ ಅದು ನಿತೀಶ್ ಕುಮಾರ್. ಜನತೆಗೆ ಈಗಿರುವ ನಿರೀಕ್ಷೆ ಸ್ಪಷ್ಟವಾಗಿದೆ. ಉತ್ತಮ ರಸ್ತೆ, ಉದ್ಯೋಗಾವಕಾಶ, ಒಳ್ಳೆಯ ಆಡಳಿತ, ಕಾನೂನು ಸುವ್ಯವಸ್ಥೆ ಇಷ್ಟನ್ನ ಸರಿಯಾಗಿ ಮಾಡಿತ್ತು ಅಂದ್ರೆ ಬಿಹಾರದ ಅರ್ಧ ಕೆಲಸ ಆದಂಗೆ. ಹೊಸ ಸರ್ಕಾರದ ಕೆಲಸ ಈಗ ಆರಂಭವಾಗಿದೆ. ಹಾಗೆ ಜನರ ಆದ್ಯತೆಗಳನ್ನ ಪೂರೈಸುವಂತಹ ಹೊಣೆಗಾರಿಕೆ ನಿತೀಶ್ ಅವರ ಸರ್ಕಾರದ ಮೇಲಿದೆ. ಕೇಂದ್ರದ ಬೆಂಬಲ, ನಿತೀಶ್ ಅವರ ಅನುಭವ ಮತ್ತು NDA ಮೈತ್ರಿಯ ಶಕ್ತಿ ಇವೆಲ್ಲ ಸೇರಿ ಮುಂದಿನ ಬಿಹಾರವನ್ನ ಅಚ್ಚೆ ಬಿಹಾರ್ ಮಾಡೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ ಅಂತ ಅದೆಷ್ಟೋ ಜನ ಮಾತನಾಡ್ಕೊಳ್ತಿದ್ದಾರೆ. ಈ ಕ್ಷಣ ಬಿಹಾರಕ್ಕೆ ಕೇವಲ ಹೊಸ ಅಧ್ಯಾಯವಲ್ಲ, ಒಂದು ರಾಜಕೀಯ ಪರಂಪರೆಯ ಮುಂದುವರಿಕೆ. 2 ದಶಕಗಳಿಗೂ ಹೆಚ್ಚು ಕಾಲ ರಾಜ್ಯವನ್ನ ನಡೆಸಿರುವ ನಾಯಕನ ಕೈಯಲ್ಲಿ ಬಿಹಾರದ ಭವಿಷ್ಯ ಮತ್ತೊಮ್ಮೆ ರೂಪುಗೊಳ್ಳೋದನ್ನ ನಾವೆಲ್ಲರೂ ಕೂಡ ನೋಡಬೇಕಾಗಿದೆ. ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸಿ.